ಸರ್ ನಮಸ್ತೆ ನಮಸ್ಕಾರ ಗೆಲುವಿನ ಹುಟ್ಟು ಸಾಕಷ್ಟು ಓಡಾಕ್ ಪ್ರಯತ್ನ ಆಯ್ತು ಹದಿನೈದಕ್ಕೂ ಹದಿನೈದು ಅಖಂಡನ ಚೆನಲ್ ಆಯ್ತು ವಿರೋಧಿಗಳ ಏನು ಠೇವಣಿ ಇತ್ತಲ್ಲ ಜಪ್ ಆಗುವಂತ ಕಾರ್ಯ ಆಯಿತು ಆ ನಿಟ್ಟಿನಲ್ಲಿ ಇದರ ಹಿಂದಿನ ಕುರಿ ಯಾವ ರೀತಿ ಪ್ರಯತ್ನ ಇಲ್ಲ ಪ್ರಯತ್ನ ಏನೂ ಇಲ್ಲ ಇವತ್ತು ದಿವಸ ನನ್ನ ತಾಲೂಕಿನ ಜನ ನನ್ನ ತಾಲೂಕಿನ ಜನತೆ ನಮ್ಮ ತಾಲೂಕಿನ ಜನರು ನಮ್ಮ ತಾಲೂಕಿನ ದೇವರುಗಳು ಈ ಒಂದು ಜಯಕ್ಕೆ ಮೂಲವಾಗಿ ಅವ್ರು ಕಾರಣಭೂತರಾಗ್ತಾರೆ ಬರುವಂತ ದಿನಮಾನಗಳಲ್ಲಿ ಅವರ ಸೇವೆಯನ್ನು ಮಾಡುವ ಮುಖಾಂತರ ಈ ಒಂದು ತಾಲೂಕಿನ ಸೇವೆಯನ್ನು ಮಾಡ್ತಾ ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಹದಿನೈದು ಹದಿನೈದು ತಾಲೂಕುಗಳ ಸೇವೆಯನ್ನು ಮಾಡೋದ್ರೊಂದಿಗೆ ಈ ಒಂದು ಸಹಕಾರಿ ಕ್ಷೇತ್ರ ಮತ್ತು ರಾಜಕೀಯ ಕ್ಷೇತ್ರ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಹಿರಿಯರ ನೇತೃತ್ವದಲ್ಲಿ ಮುಂದುವರಿಸುವಂಥ ಕೆಲಸವನ್ನು ಬರುವಂಥ ದಿನಮಾನದಲ್ಲಿ ನಾನು ಮಾಡ್ತೀನಿ ಪುಸ್ತಕ ಬಿಡುಗಡೆಯಲ್ಲಿ ಹಿರಣ್ಣ ಕಡಾಡಿ ಅವರು ಏನ್ ಹೇಳಿದ್ರಂದ್ರೆ ಅದ ಪ್ರತಿಯವರ ಕಡೆ ಎಲ್ಲ ಇದೆ ಬೆಳಗಾವಿ ಜಿಲ್ಲೆಯ ಅವರ ಇದರ ಹಿಡಿತದಲ್ಲಿ ಇಟ್ಕೋಬೇಕು ಬೆಳಗಾವಿ ಜಿಲ್ಲೆ ತುಂಬೆಲ್ಲ ಓಡಾಟ ಮಾಡಬೇಕು ಅಂತ ಒಂದು ಮಾತನ್ನ ಮಾತಾಡಿದ್ರು ಈ ನಿಟ್ಟಿನಲ್ಲಿ ತಾವು ಅವತ್ತು ಜಗದೀಶ್ ಶೆಟ್ಟರ್ ಇರ್ಬೋದು ಬಸವನೋಡ ಪಾಟೀಲ್ ಯತ್ನಾಳ್ ಇರಬಹುದು ಹಿರಣ್ಣ ಕದಾಡಿ ಇರ್ಬೋದು ಇರಬಹುದು ಸಾಕಷ್ಟು ಜನ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಅವ್ರು ಮಾತಾಡುವಂಥ ಅವರ ಧ್ವನಿಯಿಂದ ಇಷ್ಟೇ ಗೊತ್ತಾಗ್ತದೆ ಉಮೇಶ್ ಕತ್ತಿಯವರ ಒಂದು ಈ ಭಾಗದಲ್ಲಿ ಶಕ್ತಿ ಏನಿತ್ತು ಆ ಶಕ್ತಿ ಇವತ್ತು ನಮ್ಮ ಜೊತೆ ಆ ಶಕ್ತಿಯನ್ನು ತುಂಬುವಂಥ ಕೆಲಸ ನೀವು ಮಾಡಬೇಕನ್ನುವಂಥ ಒಂದು ಮಾರ್ಗದರ್ಶನ ಮಾಡಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಆ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಬರುವಂಥ ದಿನಮಾನಗಳಲ್ಲಿ ಕೆರೆ ತಾಲೂಕಾ ಇರ್ಬೋದು ಬೆಳಗಾವಿ ಜಿಲ್ಲೆ ಇರಬಹುದು ಜೊತೆಗೆ ಉತ್ತರ ಕರ್ನಾಟಕ ಇರ್ಬೋದು ಜೊತೆಗೆ ಅಖಂಡ ಕರ್ನಾಟಕ ಇರ್ಬೋದು ಆ ಒಂದು ಸೇವೆಯನ್ನು ಜನಸೇವೆಯನ್ನು ಮಾಡುವಂಥ ಎಲ್ಲ ರೀತಿಯ ಪ್ರಯತ್ನವನ್ನು ನಾನು ಮಾಡ್ತೇನೆ ಒಂದು ಉಮೇಶನ್ನ ಕತ್ತಿಯವರು ಇದ್ದಂಥ ಸಂದರ್ಭದಲ್ಲಿ ಏನೋ ಒಂದು ಈ ಭಾಗಕ್ಕೆ ಒಂದು ಶಕ್ತಿ ಇತ್ತು ಆ ಶಕ್ತಿಯನ್ನು ತುಂಬಿ ತುಂಬಿಕೊಡೋದ್ರ ಮುಖಾಂತರ ಉಮೇಶ್ ಕತ್ತಿಯವರ ಅವರ ನನಸು ಮಾಡುವಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಹೆಜ್ಜೆ ಇಟ್ಟು ನಾನು ನಡೀತೇನೆ ನಾನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕೆ ಮಾಡ್ತೇನೆ ಅಲ್ಲ ಇವತ್ತು ಯಾರು ಹೇಳಿ ಯಾರು ಒಳಗೆ ಹೇಳಿ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಎರಡು ತಿಂಗಳು ಒಂದು ತಾಲೂಕಿನಾಗ ಬಿದ್ದಿದ್ರೆ ಅದು ಗೊತ್ತಾಗಲಿಲ್ಲ ನೋಡಿ ಇವತ್ತು ಜಿಲ್ಲಾ ಕರ್ನಾಟಕ ರಾಜ್ಯದ ಮಂತ್ರಿ ಕರ್ನಾಟಕ ಘನ ಸರ್ಕಾರದಲ್ಲಿ ಒಬ್ಬ ಮಂತ್ರಿ ಅವರು ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಎರಡು ತಿಂಗಳಿಂದ ಕೇವಲ ಯಮಕನ್ಮಣ್ಣ ಕ್ಷೇತ್ರಕ್ಕೂ ಇಲ್ಲ ಕೇವಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎರಡು ತಿಂಗಳ ಮನೆ ಮನೆಗೆ ಹೋಗೋದು ತಿರುಗಾಡೋದು ಯಾರ ಮನೆಗೆ ಕರೀಲಿಲ್ಲ ಅಂದ್ರೆ ಒತ್ತಾಯಪೂರ್ವಕ ಅವ್ರ ಮನೆಗೆ ಹೋಗಿ ಶಾ ಕುಡಿದು ಈ ಕೆಲಸ ಮಾಡಿದಂಥ ಜನರ ಕಡೆಯಿಂದ ನನಗೆ ಉಪದೇಶ ಅಥವಾ ಮಾರ್ಗದರ್ಶನ ನನಗೆ ಅವಶ್ಯಕತೆ ಇಲ್ಲ ನಾ ತಾಲೂಕಿಗೆ ಸೀಮಿತದನೋ ಅಥವಾ ಕ್ಷೇತ್ರಕ್ಕೆ ಸೀಮಿತದನೋ ತಾಲೂಕಿಗೆ ಸೀಮಿತದನೋ ಅಥವಾ ಬೆಳಗಾವಿ ಜಿಲ್ಲೆಗೆ ಸೀಮಿತದನೋ ಏನು ಅಖಂಡ ಕರ್ನಾಟಕ ಸೀಮಿತ ಅದೀವಿ ಅನ್ನೋದ್ರ ಬಗ್ಗೆ ಜನ ನಿರ್ಣಯ ಮಾಡ್ತಾರೆ ಅವರು ಅವರು ನಿರ್ಣಯ ಮಾಡೋದಕ್ಕೆ ಅವ್ರಿಗೆ ಆಗಂಗಿಲ್ಲ ಮತ್ತು ಅವರು ಯಾವುದಕ್ಕೆ ಸೀಮಿತ ಅನ್ನೋದನ್ನ ಈಗ ಜನ ನಿನ್ನೆ ನಡೆದಂಥ ಒಂದು ಚುನಾವಣೆಯಲ್ಲಿ ಒಂದು ಸಂಘಕ್ಕೂ ಅವರು ಸೀಮಿತರಿಲ್ಲ ಅನ್ನೋದನ್ನು ಇವತ್ತು ದಿವಸ ಅವ್ರು ತೋರ್ಸಿ ಪ್ರಜಾಪ್ರಭುತ್ವ ಸತ್ತದ್ದು ಬಹುಶಃ ನಾವು ನೀವು ಕಾಣ್ತಾ ಇರೋದು ಇವತ್ತು ದಿವಸ ಇವತ್ತು ಅವರ ಮಾಡಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ತು ಹೋಗ್ಯದ ಗೋಕಾಕ್ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ತು ಹೋಗ್ಯದ ಇವತ್ತು ಅರ್ಮಾವಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ತು ಹೋಗ್ಯದ ಇದನ್ನ ನಾನ್ ಹೇಳಂಗಿಲ್ಲ ನೀವು ಟಿ ವಿ ಬಂದು ನಮ್ಮ ನಷ್ಟ ಕೇಳ್ತೀರಿ ಇದನ್ನ ಬಗ್ಗೆ ಗೋಕಾಕ್ ತಾಲೂಕಿನಲ್ಲಿ ತಿರುಗಾಡಿ ಸರ್ವೆ ಮಾಡಿರಿ ಮುಳ್ಳಿಗಿ ತಾಲೂಕಿನಲ್ಲಿ ಹೋಗಿ ಸರ್ವೆ ಮಾಡಿರಿ ಯಮ್ಕನ್ಮಂಡಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡಿರಿ ಬೇಕಾದ್ರೆ ಹುಕ್ಕೇರಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡಿರಿ ಆವಾಗ ನಿಮಗೆ ಪ್ರಜಾಪ್ರಭುತ್ವವನ್ನ ಕುತ್ತಿಗೆ ಮ್ಯಾಗ ಕಾಲಿ ಕಾಲು ಯಾರು ಇಟ್ಟು ನಿಂತಾರೋ ಅನ್ನೋದು ನಿಮಗೆ ಗೊತ್ತಾಗ್ತದೆ ಪ್ಲಾನ್ ಎ ಫೇಲ್ ಆಯ್ತು ಪ್ಲಾನ್ ಡಿ

ಡಿ ಸಿ ಸಿ ಅಲ್ಲಿ ನೀವು ಪತ್ರಕ ನೀವು ಟಿ ವಿ ಯಾವ್ದಲ್ಲಿ ನಿಮ್ಮದು ನೀವು ಹೋಗಿ ಬೆಳಗಾವಿಗೆ ಕೇಳ್ರಿ ನಾನು ಅಧ್ಯಕ್ಷದ ಇದ್ದ ಡೇಟ್ ಹಿಂದ್ಗಡೆ ನಾನು ಹೇಳಿಕಿಂತ ಮುಂಚೆ ಎಷ್ಟಿತ್ತು ನಾನು ಹೇಳೋದಕ್ಕಿಂತ ಮುಂಚೆ ಹೆಚ್ಚಾಗಿದ್ರು ಕಡಿಮೆ ಆಗೋದ್ ನೀವು ಹೋಗಿ ಡಿ ಸಿ ಸಿ ಬ್ಯಾಂಕಿಂದ ಕೇಳ್ಬೋದಲ್ಲ ಅವ್ರು ಹೇಳವರಲ್ಲ ಅವ್ರಿಗೆ ಮತ್ತೆ ಬೇರೆ ತೆಗೋದಿಲ್ಲ ಮತ್ತೆ ನಿಮ್ಮ ಮುಂದೆ ಹೇಳ್ತಾರು ಅಂಕಿಅಂಶಗಳನ್ನ ಬೇಕಾದ್ರೆ ಕೊಡ್ತಾನ ನಾ ನಾನಿದ್ದ ಡಿಪಾಸಿಟ್ ಎಷ್ಟಿತ್ತು ನಾನು ಬಿಟ್ಟ ನಂತರ ಇವತ್ತಿಗೆ ಎಷ್ಟೈತಿ ಅದ್ರ ಅಂಕಿಅಂಶಗಳನ್ನ ಕೊಡ್ತಾನೆ ನಾನು ಅವ್ರು ಬರ್ತೀರ ಬರಲಿ ಅವ್ರು ಅಂಕಿಅಂಶ ಕೊಡ್ತಾನು ಅದೇ ಹೇಳೋದಕ್ಕೆ ಶಾನೆ ಆಗಬಾರ್ದು ವಸ್ತುಸ್ಥಿತಿಯನ್ನು ಇದ್ದಂಗೆ ಬಿಂಬಿಸುವಂಥ ಕೆಲಸ ಮಾಡಬೇಕು ಮತ್ತು ಇಂಥ ಜನ ಇರೋದ್ರಿಂದನೇ ಇವತ್ತು ರಾಜ್ಯ ಎಲ್ಲ ಹಾಳಾಗ್ತಾ ಇರೋದು ರಾಜ್ಯ ಜಿಲ್ಲೆ ಹಾಳಾಗ್ರು ಇಂಥ ಜನ ಇರೋದ್ರಿಂದ ಸುಳ್ಳು ಸುಳ್ಳು ಏನೋ ಒಂದು ಬೋಗಸ್ ಹೇಳ್ತಾರೆ ಅಲ್ಲಿರುವಂಥ ದುಡ್ಡು ಇವತ್ತು ದಿವಸ ಸಾರ್ವಜನಿಕದ್ದು ನಾ ಇದ್ದಾಗ ಎಷ್ಟೈತಿ ನನ್ನ ಕಡೆ ಮಾಹಿತಿ ಐತಿ ಅದರ ನಂತರ ಎಷ್ಟಾಗೈತಿ ಅದು ಮಾಹಿತಿ ನನ್ನ ಕಡೆ ಐತಿ ಅದನ್ನು ಕೊಡ್ತಾನೆ ಅವ್ರು ಬಗ್ಗೆ ಅದಕ್ಕೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಷಯದ ಬಗ್ಗೆ ಚರ್ಚೆ ಮಾಡಕ್ಕೆ ಬರ್ತಾನೆ ಅಂತ ಬರಲಿ ನಾನು ಸಿದ್ಧನ ಇದ್ದೀನಿ ವಿಷ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇದ್ರ ಪರಿಣಾಮ ಬೀರ್ತದ ಒಟ್ಟು ಒಳ್ಳೆಯ ಜನರ ಕೈಯ್ಯಾಗ ಸಂಘ ಸಂಸ್ಥೆಗಳು ಬೇಕು ಅನ್ನೋದು ಅಭಿಪ್ರಾಯ ಜಿಲ್ಲೆ ಜನರದಾಗದ ಆ ನಿಟ್ಟಿನ ಜಿಲ್ಲೆ ಜನ ಆ ಒಂದು ನಿಟ್ಟಿನಲ್ಲಿ ಬರುವಂತ ದಿನ ಮಾಡಿ ನಿರ್ಣಯ ಕೇಳ್ಕೊತಾನೆ ನನ್ನ ಗಣತೆ ನನ್ನ ಗೌರವ ಏನಿದೆ ಅನ್ನೋದನ್ನ ಇನ್ನೊಬ್ಬರ ಕಡೆಯಿಂದ ಹೆಚ್ಕೊಳಂಥ ಮೂರ್ಖ ನಾನಿಲ್ಲ ಆದರೆ ಅವ್ರ ಗಣತೆ ಗೌರವ ಏನಿದೆ ನಮ್ಮಲ್ಲಿ ಅವ್ರು ತಿಳ್ಕೊಳ್ಳೋ ಪ್ರಯತ್ನ ಮಾಡಲಿ ಯಾಕಂದ್ರೆ ಬರೀ ಇವತ್ತು ದುಡ್ಡು ಇದೆ ಅದಿದೆ ಗುಂಡಾಗ್ ಕರ್ಕೊಂಬಂದು ದಬ್ಬಾಳಿಕೆ ಮಾಡ್ತೀವಿ ಅದನ್ನ ಮಾಡ್ತೀವಿ ಇದನ್ನು ಮಾಡ್ತೀವೋ ಅಂತಂದರೆ ಅದು ಆಗೋದಿಲ್ಲ ಆದರೆ ಗಣತೆ ಗೌರವ ಅವ್ರು ಅರ್ಥ ಮಾಡ್ಕೊಳ್ಬೇಕು ಅವ್ರ ಗಣತೆ ಗೌರವ ಇದ್ದರೆ ಇವತ್ತು ದಿವಸ ಈ ಚುನಾವಣೆಯಲ್ಲಿ ಸೋಲೇಕಾಯ್ತು ಅದನ್ನು ಪರಾಮರ್ಶೆ ಮಾಡ್ಕೊಳ್ಬೇಕು ಇವತ್ತು ಗಣತೆ ಗೌರವ ಇದ್ದರು ಇವತ್ತು ದಿವಸ ಎ ಐ ಸಿ ಸಿ ಅಧ್ಯಕ್ಷರಾಗಕ್ಕೆ ಹೊಂಟಾರೆ ಇವತ್ತು ಎ ಕೆ ಎ ಕೆ ಫಾರ್ಟಿ ಸೆವೆನ್ ಕೇಸ್ ಇಟ್ಕೊಂಡು ಎ ಐ ಸಿ ಸಿ ಅಧ್ಯಕ್ಷ ಆಗವ್ರು ಇವರು ದಿಲ್ಲಿ ಹೈಕಮಾಂಡ್ ಐತೆ ಅವರು ಸದ್ ಅವರು ಅವ್ರ ಪಕ್ಷದ ಹೈಕಮಾಂಡ್ ಐತಿಲ್ಲ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಒಳ್ಳೆಯ ವ್ಯಕ್ತಿನಾಗ್ತರಬೇಕು ನಾವು ಮುಖ್ಯಮಂತ್ರಿ ಆಗ್ತದೆ ಅಂತ ಹೇಳ್ತಾರೆ ಇವರು ಅವರ ಇವತ್ತು ದಿವಸ ಅದು ಎ ಕೆ ಫಾರ್ಟಿ ಸೆವೆನ್ ಕೇಸ್ನೇ ಅವ್ರದ್ದು ಯಾರು ಕೆ ಫಾರ್ಟಿ ಸೆವೆನ್ ಹಿಡಿದ್ರು ಆ ಕೇಸ್ನಾಗ ಇವತ್ತು ಡಿಟೇಲ್ ಆಗಿ ಮಾಹಿತಿ ತೆಗೆದ್ರೆ ಅವರು ಒಂದು ಕಡೆಯಲ್ಲೂ ಹೇಳ್ತದೆ ಇವತ್ತು ರಾಯಬಾಗ್ ಬಂದ ರಾಯಬಾಗ್ ತಾಲೂಕಿನಲ್ಲಿ ಆಕ್ಸಿಡೆಂಟ್ ಆಗಿ ಅವ್ರು ತಿಳಿ ಸರಿ ಇಲ್ಲ ಅನ್ನೋ ಮಾತನ್ನು ಸಹಿತ ಅವರೇ ಸಬ್ಮಿಟ್ ಮಾಡಿದ ವಿಷಯ ಅದ ಅವರು ಇವತ್ತು ರಾಜ್ಯದ ಮುಂದಿನ ಮುಖ್ಯಮಂತ್ರಿನೋ ಇವತ್ತಿನ ಮುಖ್ಯಮಂತ್ರಿನೂ ಆಗುವಂಥ ಪ್ರಯತ್ನವನ್ನು ಹೇಳಕತ್ತಾರೆ ಎ ಐ ಸಿ ಸಿ ಅಧ್ಯಕ್ಷನಾಗಿ ಅಂತ ಆಗ್ತಾನೋ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ ಇಂಥ ಗುಂಡಾ ಪ್ರವೃತ್ತಿ ದುಡ್ಡು ಹಾರಿಸೋದು ದುಡ್ಡು ಆರಿಸೋದು ದಬ್ಬಾಳಿಕೆ ಮಾಡುವಂಥ ಜನರನ್ನ ಇವತ್ತು ದಿವಸ ತಂದು ತಂದ ಅಲ್ಲಿ ಇಟ್ಟದ್ದಾದ್ರೆ ಇವತ್ತು ಕರ್ನಾಟಕ ರಾಜ್ಯಕ್ಕಾಗಲಿ ಅಥವಾ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಜನ ಮತ್ತಕ್ಕೆ ಕೊಡ್ತಾರೆ ಅದಕ್ಕೆ ಎಂಥ ಜನ ಬೇಕು ಜನಸೇವಕರಾಗಿ ಮನೆಯ ಮಗನಾಗಿ ಮನೆಯ ಮನೆಯ ಸೇವಕನಾಗಿ ಇವತ್ತು ದಿವಸ ಸಮಾಜ ಕೆಲಸ ಮಾಡುವಂಥ ಒಂದು ಪ್ರವೃತ್ತಿಯಲ್ಲಿ ಇರಬೇಕು ಅದನ್ನೆಲ್ಲ ಬಿಟ್ಟು ಇವತ್ತು ಆ ವ್ಯವಸ್ಥೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹೊರಭಾವಿ ಕ್ಷೇತ್ರ ಇರ್ಬೋದು ಗೋಕಾ ಕ್ಷೇತ್ರ ಇರ್ಬೋದು ಯಮ್ಕಲ್ಮಂಡಿ ಕ್ಷೇತ್ರ ಇರ್ಬೋದು ಯಾವ ಹಂತಕ್ಕೆ ಬಂತಲ್ಲಿ ಪ ಆ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಏನಿದೆ ಅನ್ನೋದು ನೀವು ಹೋಗಿ ಸರ್ವೆ ಮಾಡಬೇಕು ನೀವು ಬರೀ ಇವತ್ತು ಅದ್ರ ಬಗ್ಗೆ ಹೋಗಿ ಮೂಲ ಗ್ರೌಂಡ್ ಲೆವೆಲ್ ಪರಿಸ್ಥಿತಿ ಏನೈತೆ ಅನ್ನೋದು ಅಂತ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಮಾತ್ರ ನಾನು ಈ ಸರ್ವೆ ಹೇಳ್ತೀನಿ ಮತ್ತು ಅವ್ರು ಅಲ್ಲಿ ಏನದಾರ ಅನ್ನೋದು ಆ ಕ್ಷೇತ್ರ ಜನ ಬಹಳ ಬಲ್ಲವರಾಗಿದ್ದಾರೆ ಬರುವಂಥ ಅವು ಮೂರು ಕ್ಷೇತ್ರಗಳಲ್ಲಿ ಅವ್ರಿಗೆ ತಕ್ಕ ಉತ್ತರ ಜನ ಕೊಡ್ತಾರೆ ಅನ್ನೋ ಮಾತ್ರ ಸಹಿತ ಹೇಳ್ತೀನಿ ಅವತ್ ರಾತ್ರಿ ಹಲವಾರು ಕ್ಷೇತ್ರ ಜನನು ಜನ ಬಂದಾಗ ಇದು ಕಿರಿ ಕ್ಷೇತ್ರ ನಮ್ಗೆ ಮಾದರಿ ಆಯ್ತು ಅನ್ನುವಂತ ಮಾತು ಮಾತಾಡಿದ್ರು ಅಲ್ಲಿ ಕಿತ್ತು ತೆಗಿಯುವಂತ ಕೆಲಸ ನಾವು ಜನ ಸ್ವಾಭಿಮಾನಿಗಳು ಜನ ಇದೀವಿ ಕಿತ್ ಹಾಕುವಂತ ಕೆಲಸ ಮಾಡ್ತೀವಿ ಅನ್ನುವಂತ ಮಾತನ್ನು ಮಾತಾಡಿದ್ರು ಅದನ್ನು ಸಂಪೂರ್ಣವಾಗಿ ನಾನು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಹಾಳಾಗಿದೆ ಅದನ್ನ ಮರು ಸ್ಥಾಪನೆ ಮಾಡುವಂತ ನಿಟ್ಟಿನಲ್ಲಿ ಅವರು ದಿವಸ ಹೇಳಿಕೆಯನ್ನು ಕೊಟ್ಟಿರಬಹುದು ಅದನ್ನು ಸ್ವಾಗತ ಮಾಡ್ತೀನಿ ಬರುವಂಥ ದಿನಮಾನಗಳಲ್ಲಿ ಅರವಾಯಿ ಕ್ಷೇತ್ರದ ಜನರ ಜೊತೆಗೆ ಹೆಂಪಲ್ಮಡಿ ಕ್ಷೇತ್ರದ ಜನರ ಜೊತೆಗೆ ಗೋಕಾಕ್ ಕ್ಷೇತ್ರದ ಜನರ ಜೊತೆಗೆ ನಿಪಾಣಿ ಕ್ಷೇತ್ರದ ಜೊತೆ ಜನರ ಜೊತೆಗೆ ನಾನು ಇರ್ತೀನಿ ಅನ್ನೋ ಮಾತನ್ನು ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಮಾಡ್ತಾ ಇದ್ದೀನಿ ಅದು ಅವ್ರ ಸಂಭ್ರಮ ಅವ್ರ ಆಚರಣೆ ಮಾಡಬೇಕು ಅವರು ಇವತ್ತು ದಿವಸ ಒಂದು ಒಂದು ಕಬ್ಬಿ ಮುಷ್ಠಿಯಲ್ಲಿ ಹೋಗುವಂಥದನ್ನು ಅವರು ಸ್ವತಃ ತಪ್ಸ್ಕೊಂಡಿದ್ದಾರೆ ಅದಕ್ಕೆ ಸಹಕಾರಿ ಒಬ್ಬ ನಾನೊಬ್ಬ ನೆವ ಆದರೆ ಅವ್ರು ಇವತ್ತು ದಿವಸ ಅದನ್ನು ತರ್ಸ್ಕೊಂಡಿದ್ದಾರೆ ಅದಕ್ಕೆ ಸಂಭ್ರಮ ಇವತ್ತು ಜನತೆಯ ಸಂಭ್ರಮ ಜನತೆಯ ವಿಜಯ ಜನತೆಯ ಒಂದು ಒಳ್ಳೆಯ ದಿನವನ್ನು ಬರುವಂಥ ದೃಷ್ಟಿಯಲ್ಲಿ ಇವನ್ನಿಸ ಕೆಲಸವನ್ನು ಯು